ಹಾಯ್ ಫ್ರೆಂಡ್ಸ್, ಇವತ್ತು ಬ್ಲೌಸ್ಗೆ ಲೇಸ್ ಹೇಗೆ ಹಾಕೋದು ನೋಡೋಣ ಬನ್ನಿ. ಮೊದಲಿಗೆ ಲೆಫ್ಟ್ ಸೈಡ್ ಅಂದರೆ ಎಡಭಾಗದಲ್ಲಿರುವಂಥ ಫ್ರಂಟ್ನ ಮೇಲ್ಗಡೆಗೆ ಹಾಕ್ಕೊಂಡು ಲೇಸ್ನ ಆ ಬ್ಲೌಸ್ನ ಕಿನಾರೆಯಲ್ಲಿ ಇಟ್ಟು ನೋಡಿ ಈ ಥರ ಸ್ಟಿಚ್ ಮಾಡಬೇಕು. ಇದು ಸ್ಟಿಚ್ ಏನಿದೆ ಇದು ಎಡ್ಜಿಗೆ ಬರಬೇಕು. ನೋಡಿ ಈಗ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಮಧ್ಯದಲ್ಲಿ ಸ್ಟಿಚ್ ಮಾಡ್ತಿದ್ದೀವಿ ಅಂತ ನಿಮ್ಗೆ ಅನಿಸುತ್ತೆ. ಇಲ್ಲ, ಇದು ಆ ಕಡೆ ಲಾಸ್ಟ್ ಎಡ್ಜ್ಗೆ ಸ್ಟಿಚ್ ಆಗ್ತಾ ಇದೆ. ಎಡ್ಜಿಗೆ ತಗೊಂಡೋಗಿ ಸ್ಟಿಚ್ ಮಾಡಬೇಕು. ಮತ್ತು ಇದು ಸ್ಟಿಚ್ ಮಾಡ್ತಾ ಮಾಡ್ತಾ ಏನು ಮಾಡಬೇಕು, ನಾವು ಬ್ಲೌಸ್ ಏನಿದೆ ಅದ್ರ ಮೇಲೆ ಲೇಸ್ನ ಇಟ್ಟು ಹಾಗೆ ನೋಡಿ ಕಾರ್ನರಲ್ಲಿ ಹಾಗೇ ನೀಟಾಗಿ ನೋಡಿ ಈ ಥರ ಕ್ರಾಸಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ನೋಡ್ಕೊಬೇಕು ಯಾವ ರೀತಿ ನಾವು ಸ್ಟಿಚ್ ಮಾಡ್ತಾಯಿದ್ದೀವಿ ಅಂತ. ನೋಡಿ ಈ ಥರ ಕಾರ್ನರಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮುಂದೆ ಬರಬೇಕು. ಮುಂದೆ ಬಂದು ನೋಡಿ ಇದು ಕಾರ್ನರಲ್ಲಿ ನೋಡಿ ಈ ಥರ ಸ್ಟಿಚ್ ಮಾಡ್ತಾರೆ. ಸ್ಟಿಚ್ ಮಾಡಿಕೊಂಡು ಮತ್ತೆ ಹಿಂದೆ ಇರುವಂತಹ ಬ್ಲೌಸ್ನ ಎಳ್ಕೊಬೇಕು. ಭಾರಕ್ಕೆ ಅದು ಏನಾಗುತ್ತೆ ಅಂತಂದರೆ ಲೂಸ್ ಆಗುವಂಥ ಚಾನ್ಸಸ್ ಇರುತ್ತೆ ದಾರ, ಅದಕ್ಕೋಸ್ಕರ ಇಲ್ಲ ಟೈಟಾಗಿ ಎಳ್ಕೊಂಬಿಡುತ್ತೆ. ಅದಕ್ಕೆ ನಾವು ಹಿಂದೆ ಭಾರ ಹಾಕಿದೆ ಅಂದರೆ ಹಿಂದೆ ಫುಲ್ಲು ಬಿಡ್ದೇನೆ ಮುಂದೆ ನೀಟಾಗಿ ಈ ಥರ ಸ್ಟಿಚ್ನ ಹಾಕೊಂಬರ್ಬೇಕು. ಹಿಂದಿಂದನೂ ಬ್ಲೌಸ್ ಕೆಳಗಡೆ ಬಿದ್ದಿರೋದನ್ನು ಮುಂದಕ್ಕೆ ಹಾಕ್ಕೊಂಡು ಈ ಥರ ಸ್ಟಿಚ್ನ ಸೈಡಿಂದ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ. ನೋಡಿ ಇದು ರೈಟ್ ಸೈಡ್ನ ಫ್ರಂಟ್, ಇದು ರೈಟ್ ಸೈಡ್ನ ಫ್ರಂಟ್ಗೂ ಕೂಡ ಇದೇ ಥರ ನೋಡಿ ಫುಲ್ಲು ನಾವು ಏನು ರಿಂಗ್ಸ್ ಪಟ್ಟಿ ಇರುತ್ತೆ ಅಲ್ಲಿ ಗಂಟ ಕೂಡ ಸ್ಟಿಚ್ ಹಾಕಬೇಕು. ನೋಡಿ ಸ್ವಲ್ಪ ರಬ್ ಮಾಡಿ ಮತ್ತೆ ತೊಗೊಬೇಕು, ಮತ್ತು ಇನ್ನೂ ಒಂದು ಸ್ಟಿಚ್ ಹಾಕಬೇಕು. ನೋಡಿ ನೋಡಿ ನೀಟಾಗಿ ಬಂದಿದೆ. ನೋಡಿ ಈಗ ಮತ್ತೆ ಅದ್ರ ಮೇಲೇ ಫಸ್ಟ್ ನಾವೇನು ಸ್ಟಿಚ್ ಹಾಕಿದ್ದೀವಿ ಅದ್ರ ಮೇಲೇ ಸೈಡಲ್ಲಿ ಅಂತಂದರೆ ಈ ಕಡೆ ನಿಮಗೆ ಫ್ಲವರ್ ಕಾಣ್ತಾ ಇರ್ಬೋದು, ಆ ಫ್ಲವರಿಗೆ ಸ್ವಲ್ಪ ಪಕ್ಕದಲ್ಲಿ ನೋಡಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ ಈ ಥರ ನಾವು ಆಗಲೇ ಆ ಸೈಡ್ ಹಾಕಿದ್ದು ಸ್ಟಿಚ್ಚು, ಈಗ ಈ ಕಡೆ ಸ್ಟಿಚ್ ಹಾಕ್ತಾಯಿದ್ದೀವಿ.
ಏನು ಸ್ಟಿಚ್ ಆಗಿದೆ ಅದ್ರ ಪಕ್ಕದಲ್ಲಿ ನಾವು ಸ್ಟಿಚ್ ಮಾಡ್ಕೊಂಡು ಬರಬೇಕು. ಮತ್ತು ಈಗಲೂ ಅಷ್ಟೇ ನೋಡಿ, ಹಿಂದಕ್ಕೆ ಬ್ಲೌಸ್ ಬಿಟ್ಟಿಲ್ಲ, ಮುಂದಕ್ಕೆ ಹಾಕ್ಕೊಂಡು ಈ ಥರ ಮುಂದಕ್ಕೆ ಈ ಥರ ಸೈಡ್ಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಅಲ್ಲಿ ಫ್ಲವರ್ಸ್ ಇದೆಯಲ್ಲ, ಫ್ಲವರ್ಸ್ ಮೇಲೆಲ್ಲ ಬರೋಕ್ಕೆ ಹೋಗಬಾರ್ದು, ಅದೇ ಆ ಥರ ಇರಬೇಕು. ನೋಡಿ, ಈ ಥರ ರಬ್ ಮಾಡಿ ನೋಡಿ, ಈಗ ರೆಡಿಯಾಗಿದೆ. ನೋಡಿ, ಇಷ್ಟೇ ಬ್ಲೌಸ್ಗೆ ಲೇಸ್ ಹಾಕುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.